ಹಾಯ್ ಹಲೋ ನಮಸ್ತೆ, Renuka cooking ಚಾನಲ್ಗೆ ಸ್ವಾಗತ. ಇಲ್ಲಿ ಉತ್ತರ ಕರ್ನಾಟಕದ ಚಿಕನ್ ಸುಕ್ಕ ಹೆಂಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ ಬರ್ರಿ. ಮೊದಲಿಗೆ 4 ಟೊಮಾಟೊ ತೊಗೊಂಡಿನಿ, 4 ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಕೊತ್ತಂಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಒಣ ಕೊಬ್ಬರಿ ಮತ್ತು ಸ್ವಲ್ಪ ಚಕ್ಕಿ ಪಲಾವ್ ಎಲೆ. ಇವಾಗ ಚಿಕನ್ ಕ್ಲೀನ್ ಮಾಡ್ತಾಯಿದ್ದೇನೆ ನೋಡಿ. ಈ ಥರ ಕ್ಲೀನ್ ಮಾಡಿ ಇಟ್ಕೊಳ್ಳಿ ನೀವು. ಮನೆಯಲ್ಲೇ ತಂದ ತಕ್ಷಣ ಹಾಗೆ ಮಾಡಬೇಡಿ ನೋಡಿ. ಕ್ಲೀನ್ ಮಾಡಿಟ್ಕೊಂಡು ಇನ್ನೊಂದು ಪಾತ್ರೆಗೆ ಹಾಕ್ತಾಯಿದ್ದೇನೆ ನೋಡಿ. ಈ ಥರ ಕ್ಲೀನ್ ಆಗಿರಬೇಕು. ಇವಾಗ ನಮ್ಗೆ ಯಾವ ಸೈಜ್ ಬೇಕು ಆ ಸೈಜು ಕಟ್ ಮಾಡ್ತಾಯಿದ್ದೇನೆ ನೋಡಿ. ಉಳ್ಳಾಗಡ್ಡಿ ಕೂಡ ಅದೇ ಉದ್ದುದ್ದಾಗೆ ಕಟ್ ಮಾಡ್ತಾಯಿದ್ದೇನೆ. ಈಗ ಟೊಮೊಟೊ ತೊಗೊಂಡೀನಿ, ಅದನ್ನು ಕೂಡ ಅದೇ ರೀತಿಯಾಗಿ ಉದ್ದುದ್ದಾಗೆ ಕಟ್ ಮಾಡ್ತಾಯಿದ್ದೇನೆ ನೋಡಿ. ಇವಾಗ ಕೊತ್ತಂಬರಿ ಸಣ್ಣಗೆ ಕಟ್ ಮಾಡ್ತಾಯಿದ್ದೇನೆ ಅದನ್ನು ಕೂಡ. ಇಲ್ಲಿ 2ರಿಂದ 3 ಹಸಿಮೆಣ್ಸಿನ್ಕಾಯಿ ಕೂಡ ಅದು ಉದ್ದುದ್ದಾಗೆ ಕಟ್ ಮಾಡ್ತಾಯಿದ್ದೇನೆ ನೋಡಿ. ಉತ್ತರ ಕರ್ನಾಟಕದಲ್ಲಿ ಖಾರ ಜಾಸ್ತಿ ತಿನ್ನೋದು, ಅದಕ್ಕೆ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಕೂಡ ತೊಗೊಂಡೇನೆ ನೋಡಿ. ಇದು ರೆಡಿ ಆಯಿತು. ಇಲ್ಲಿ ಸೈಡಲ್ಲಿ ಎತ್ತಿಡ್ತಾ ಇದ್ದೇನೆ ನೋಡಿ. ಇವಾಗ ಹಸಿ ಶುಂಠಿ ಹಾಕ್ಕೊಂಡೀನಿ, ಬೆಳ್ಳುಳ್ಳಿ ಕೂಡ ಹಾಕ್ತಾಯಿದ್ದೇನೆ ಮತ್ತು ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ಇಲ್ಲಿ ಜಜ್ತಾ ಇದ್ದೇನೆ ನೋಡಿ. ಈಗ ಜಜ್ಜುವುದರಿಂದ ಸ್ವಲ್ಪ ರುಚಿಯಾಗುತ್ತೆ, ಟೇಸ್ಟಿನೂ ಕೂಡ ಕೊಡುತ್ತೆ. ಅದಕ್ಕೆ ನಾನು ಈ ಥರನೇ ಸಣ್ಣ ಮಾಡಿಕೊಂಡು ಪೇಸ್ಟ್ ಮಾಡ್ಕೋತಾ ಇದ್ದೇನೆ ನೋಡಿ. ಈ ಥರ ಸಣ್ಣ ಆಯಿತು, ಇದು ರೆಡಿ ಆಯಿತು. ಇವಾಗ ಹಸಿ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೇನೆ ನೋಡಿ. ಒಂದು ತೆಂಗಿನಕಾಯಿಯಷ್ಟು ಹಸಿ ಕೊಬ್ಬರಿ ತೊಗೊಂಡಿದ್ದೆ. ಇವಾಗ ಕೊತ್ತಂಬರಿ ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ದು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೇನೆ ನೋಡಿ. ಮತ್ತು ಚಕ್ಕೆ ಕೂಡ ಹಾಕ್ತಾಯಿದ್ದೇನೆ ಮತ್ತು ಪಲಾವ್ ಎಲೆ. ಇವಾಗ ಟೀ ಸ್ಪೂನ್ನಷ್ಟು ಜೀರಿಗೆ ಮತ್ತು 8ರಿಂದ 10 ಲವಂಗ ಮತ್ತು 8ರಿಂದ 10 ಕಾಳುಮೆಣಸು. ಈಗ 2ರಿಂದ 3 ಹಸಿಮೆಣ್ಸಿನ್ಕಾಯಿ ಕೂಡ ತೊಗೊಂಡೀನಿ ನೋಡಿ. ಒಣ ಕೊಬ್ಬರಿ ಕೂಡ ಹಾಕ್ತಾಯಿದ್ದೇನೆ. ನೀರು ಹಾಕ್ದೇನೆ ಮಿಕ್ಸಿಗೆ ಹಾಕ್ತಾಯಿದ್ದೇನೆ ನೋಡಿ. ನೀರು ಹಾಕಿದ ಮೇಲೆ ಅದು ಸರಿಯಾಗಿರೋದಿಲ್ಲ ನೋಡಿ, ಈ ಥರ ಆಗಿರುತ್ತೆ ನೀರು ಹಾಕಿದ್ರೆ ರುಬ್ಬಿದರೆ. ಇವಾಗ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಬರ್ಬೇಕು, ಅಂದರೆ ತುಂಬ ಚೆನ್ನಾಗಿ ಸಣ್ಣಾಗಿರುತ್ತೆ ನೋಡಿ. ಹೇಗಾಗಿದೆ ಅಂತೇಳಿ ನೋಡಿ. ಈ ಥರ ಆಗಿರಬೇಕು, ಸಣ್ಣಾಗಿ ಆಗಿದೆ ಅಲ್ವಾ.
ಚಿಕನ್ಗೆ ಬೇಕಾಗಿರುವ ನೋಡಿ, ಚಿಕನ್ ಸುಕ್ಕಕ್ಕೆ ಬೇಕಾಗಿರುವ ಪದಾರ್ಥಗಳು ಇಲ್ಲೇ ಎತ್ತಿಟ್ಕೊಂಡೇನೆ ನೋಡಿ. ಉಪ್ಪು, ಅರಿಶಿನ ಮತ್ತು ಮನೆಯಲ್ಲೇ ತಯಾರಿಸಿದ ಮಸಾಲೆ ಖಾರ, ರೆಡ್ ಚಿಲ್ಲಿ ಪೌಡರ್ ಕೂಡ ಅದನ್ನು ಮನೆಯಲ್ಲೇ ತಯಾರಿಸಿದ್ದು. ಇದು ಕಿಚನ್ ಕಿಂಗ್ ಮಸಾಲ ಮತ್ತು ಮಸಾಲೆ ಪೌಡರ್ ಅದು ಮನೆಯಲ್ಲೇ ತಯಾರಿಸಿದ್ದು. ಉಳ್ಳಾಗಡ್ಡಿ, ಟೊಮೊಟೊ, ಪಲಾವ್ ಎಲೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊಬ್ಬರಿ ಪೇಸ್ಟು, ಹಸಿ ಕೊಬ್ಬರಿ ಪೇಸ್ಟ್ ಮಾಡ್ಕೊಂಡಿದ್ದು, ಅಡುಗೆ ಎಣ್ಣೆ ಮತ್ತು ಗ್ಯಾಸ್ ಹಚ್ಕೊಂಡಿದ್ದು ನೋಡಿರಿ. ಒಂದು ಪಾತ್ರೆ ಇಟ್ಟೆ. ಇವಾಗ ನಮಗೆ 1.5 ಕಿಲೋ ಚಿಕನ್ನು, ಅದಕ್ಕೆ ನೋಡಿ ನಾ ಈ ಥರ ಜಾಸ್ತಿ ಎಣ್ಣೆ ಹಾಕ್ತಾಯಿದ್ದೇನೆ. 1.5 ಕಿಲೋ ಚಿಕನ್ ಜಾಸ್ತಿ ಬೇಕಲ್ವ, ಅದಕ್ಕೆ ನಾನು ಪಲಾವ್ ಎಲೆ ಹಾಕಿದೆ ಎಣ್ಣೆ ಕಾದ ತಕ್ಷಣ. ಇವಾಗ ಈರುಳ್ಳಿ ಕೂಡ ಹಾಕ್ತಾಯಿದ್ದೇನೆ ನೋಡಿ. ಎಣ್ಣೆ ಕಾದ ತಕ್ಷಣ ಈರುಳ್ಳಿ ಕೂಡ ಹಾಕಿದೆ. ಅದು ಕೂಡ ಚೆನ್ನಾಗಿ ಫ್ರೈ ಮಾಡಿಟ್ಕೊಳ್ಳಿ. ಈ ಥರ ಫ್ರೈ ಮಾಡಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಆಗಿರುತ್ತೆ ನೋಡಿ. ಈ ಥರ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇವಾಗ ಕರಿಬೇವು ಹಾಕ್ತಾಯಿದ್ದೇನೆ ನೋಡಿ. ಟೀ ಸ್ಪೂನ್ನಷ್ಟು ಅರಿಶಿನ, ಅದು ಚೆನ್ನಾಗಿ ಫ್ರೈ ಮಾಡಿಟ್ಕೊಳ್ಳಿ. ಇವಾಗ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾಯಿದ್ದೇನೆ ನೋಡಿ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಟ್ಕೊಳ್ಳಿ. ಈಗ 4ರಿಂದ 5 ಹಸಿ ಮೆಣಸಿನ್ಕಾಯಿ ಮೇಲೆ ಚಿಕನ್ ಹಾಕ್ತಾಯಿದ್ದೇನೆ ನೋಡಿ. ಚೆನ್ನಾಗಿ ಫ್ರೈ ಆಗಬೇಕು ಇದನ್ನು ಕೂಡ. ಅದು ಕೂಡ ಕಂದು ಬಣ್ಣ ಬರುವವರೆಗೂ ಫ್ರೈ ಮಾಡ್ಕೊಳ್ಳಿ ಚಿಕನು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಅದು ಚೆನ್ನಾಗಿ ಫ್ರೈ ಮಾಡಿಟ್ಕೊಳ್ಳಿ ನೋಡಿ. ಈ ಥರ ಫ್ರೈ ಆಗಿರಬೇಕು. ಇವಾಗ ಕಿಚನ್ ಕಿಂಗ್ ಮಸಾಲ ಹಾಕ್ತಾಯಿದ್ದೇನೆ 2 ಸ್ಪೂನ್ನಷ್ಟು. ಇದು ಮನೆಯಲ್ಲೇ ತಯಾರಿಸಿದ್ದು ಗರಂ ಮಸಾಲ ಇದು, ಅದು ಕೂಡ ಟೀ ಸ್ಪೂನ್ನಷ್ಟು ಹಾಕ್ತಾಯಿದ್ದೇನೆ ನೋಡಿ. ಈ ಥರ ಬೆಂದಿರಬೇಕು. ಇವಾಗ ಎರಚಿಟ್ಕೊಂಡಿದ್ದು ಟೊಮೊಟೊ ಹಾಕ್ತಾಯಿದ್ದೇನೆ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೇನೆ ನೋಡಿ. 5 ನಿಮಿಷ ಮುಚ್ಚಿಬಿಡೋಣ, ನೋಡೋಣ ಹೇಗಾಗಿದೆ ಅಂತೇಳಿ. ಆಹಾ, ಎಂಥ ಸೂಪರಾಗಿದೆ ನಮ್ಮದು ಚಿಕನ್ ಸುಕ್ಕ. ಇವಾಗ ರೆಡ್ ಚಿಲ್ಲಿ ಪೌಡರ್ 5 ಸ್ಪೂನ್ನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೇನೆ ನೋಡಿ. ಮತ್ತು ಮನೆಯಲ್ಲೇ ತಯಾರಿಸಿದ್ದು ಅದು ಕೂಡ ಮಸಾಲೆ ಖಾರ ಅಂತೇಳಿ, ನಮ್ಮ ಸೈಡ್ ಮಸಾಲೆ ಖಾರ ಅಂತಾರೆ ಇದಕ್ಕೆ, ಅದು ಕೂಡ 5 ಸ್ಪೂನಷ್ಟು ಹಾಕ್ತಾಯಿದ್ದೇನೆ. ತುಂಬ ಚೆನ್ನಾಗಿರುತ್ತೆ, ನೀವು ಮನೇಲಿ ಈ ಥರನೇ ಮಾಡಿ ಚೆನ್ನಾಗಿ ಇವಾಗ ಫ್ರೈ ಮಾಡಿಟ್ಕೊಳ್ಳಿ ನೋಡಿ. ಈ ಥರ ಫ್ರೈ ಆಗಬೇಕು.
ನೀವು ಮನೇಲಿ ಈ ಥರ ಟ್ರೈ ಮಾಡಿ. ಇವಾಗ ಹಸಿ ಕೊಬ್ಬರಿ ಪೇಸ್ಟ್ ಹಾಕ್ತಾಯಿದ್ದೇನೆ ನೋಡಿ, ಅದು ಕೂಡ ಮೇಲೆ ಹಾಕ್ತಾಯಿದ್ದೇನೆ. ರೆಡಿ ಆಯಿತು ನಮ್ಮ ಚಿಕನ್ ಸುಕ್ಕ. ನೋಡಿ ಈ ಥರ ಆಗಿದೆ. 2 ನಿಮಿಷ ಮುಚ್ತಾ ಇದ್ದೇನೆ. ಆಹಾ, ಎಂಥ ಸೂಪರಾಗಿದೆ. ಪ್ಲೀಸ್ subcribe ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನೀವು ಈ ಥರನೇ ಮಾಡಿ ತಿಳಿಸಿ. Thank you.